ರಾಮನವಮಿ 10 ದಿನಗಳ ಕಾಲ ಮಾಡ್ಬೋದು. ಪಟ್ಟಾಭಿಷೇಕ ಅಂತ ಹೇಳಿ 10 ದಿನಗಳ ಕಾಲ ವಿಶೇಷ ಇರುತ್ತೆ. ಹಾಗಾಗಿ ಅದ್ರ ಒಳಗಡೆ ಯಾವತ್ತಾರು ಒಂದು ದಿನ ರಾಮನ ಸೇವೆಯನ್ನು ಮಾಡ್ಬೋದು. ವಿಶೇಷವಾಗಿ ಇವರು ಪ್ರತಿ ವರ್ಷವೂ ಒಂದೊಂದು ಏರಿಯಾಗಳಲ್ಲಿ ಮಾಡ್ಕೊಂಡು ಬಂದಾರೆ. ಇದು ಎರಡನೇ ಸರಿ ಇಲ್ಲಿ ಅರಸು ರೋಡಲ್ಲಿ ಮಾಡ್ತಾ ಇರೋದು ಯೋಗೇಶ್ ಅವರು. ಅವರ ತಂಡ ಎಲ್ಲ ಸ್ನೇಹಿತರೆಲ್ಲ ಸೇರಿ ಎಲ್ಲ ತುಂಬ ವಿಜೃಂಭಣೆಯಿಂದ ಪ್ರಸಾದ ಆಗಲಿ ಎಲ್ಲವನ್ನು ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇವತ್ತು ರಾಮನವಮಿ ವಿಶೇಷ ದೇವರಾಜ ಅರಸು ರೋಡ್ ರಸ್ತೆಯಲ್ಲಿ ನಾವು ಸ್ನೇಹಿತರೆಲ್ಲ ಸೇರ್ಕೊಂಡು ಪ್ರತಿ ವರ್ಷ ಆಚರಣೆ ಮಾಡ್ತಾಯಿದ್ದೀವಿ. ರಾಮನವಮಿ ದಿನ ಮಾಡಿದ್ರೆ ಎಲ್ಲರೂ ಮಾಡ್ತಾರೆ, ಏಳನೇ ದಿನ ಮಾಡಿದ್ರೆ ಹನುಮಂತೋತ್ಸವ, ರಾಮನವಮಿ ಎಲ್ಲ ಸೇರಿ ಮಾಡೋದು ಅಂತ ಬಿಸಿಲಿರುತ್ತೆ, ಎಲ್ಲರಿಗೂ ರಾಮನವಮಿ ಎಲ್ಲ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ.
ಎಷ್ಟು ಜನ ಎಲ್ಲ ಸೇರಿ?
ನಾವೆಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಅದು ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ, ಆಚರಣೆ ಮಾಡ್ತಾಯಿದ್ದೀವಿ.
ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತೀರಾ?
ನಾವು ಸುಮಾರು ಒಂದು 2-3 ವರ್ಷದಿಂದ ಮಾಡ್ತಾಯಿದ್ದೀವಿ.
ದೇವ್ರು ಒಳ್ಳೇದು ಮಾಡ್ತಾನೆ ಅಂತೀರಿ?
ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಂಡು ನಮ್ಮ ಒಬ್ರಿಗೆ ಎಲ್ಲ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಎಲ್ಲ ಕೊಟ್ಟು ಸಮೃದ್ಧಿಯಾಗಿ ಇಲ್ಲಿ ಇರೋ ವರ್ತಕರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಆಚರಣೆ ಮಾಡ್ತಾಯಿದ್ದೀವಿ.
ನಾವು ಪ್ರತಿ ವರ್ಷ 2-3 ವರ್ಷದಿಂದ ರಾಮನವಮಿ ಮಾಡ್ತಾಯಿದ್ದೀವಿ. ಈ ಅರಸು ರೋಡಲ್ಲಿ ಬಂದಿದ್ದೀವಿ. ಎಲ್ಲ ಸ್ನೇಹಿತರುಗಳು, ಗುತ್ತಿಗೆದಾರರು ಸೇರ್ಕೊಂಡು ನಮ್ಮ ನಮ್ಮ ಇದರಲ್ಲಿ ದೇವ್ರ ಸೇವೆಯನ್ನು ಮಾಡ್ತಾಯಿದ್ದೀವಿ. ಪ್ರತಿ ಎವರಿ ಡೇ ರಾಮನವಮಿ ದಿನ ಮಾಡಿದ್ರೆ ಇದು ಎಲ್ಲ ಕಡೆ ಮಾಡ್ತಾರೆ, ಜನ ಇದು ಮಾಡ್ತಾರೆ ಅಂದ್ಬಿಟ್ಟು ಇವತ್ತು ವಿಶೇಷವಾಗಿ ಮಾಡ್ತಾಯಿದ್ದೀವಿ. ಈ ರಾಜ್ಯಕ್ಕೆ, ಈ ಮೈಸೂರಿಗೆ, ಈ ವರ್ತಕರಿಗೆಲ್ಲ ಶ್ರೀರಾಮಚಂದ್ರ ಒಳ್ಳೇದು ಮಾಡಿ ಅಷ್ಟೈಶ್ವರ್ಯ ಆರೋಗ್ಯ ಕೊಡಲಿ, ಮತ್ತು ಒಳ್ಳೆ ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಈ ಒಲವಿ ಕೇಳ್ತಾ ಇದ್ದೀನಿ.